ಹಲೋ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮಾಧವನನ್ನ ಪೊಲೀಸರು ಅರೆಸ್ಟ್ ಮಾಡಿ ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನಂದಕುಮಾರನ್ಗೆ ಹೇಳಿದಾಗ, ನಂದಕುಮಾರ್ ಏನೋ ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನ್ನ ಮಕ್ಕಳ ಮೇಲೆ, ತಪ್ಪು ಮಾಹಿತಿ ಸರ್ ಇದು, ನಮ್ಮ ಮನೇಲಿ ಮದುವೆ ಕಾರ್ಯ ನಡೀತಾ ಇದೆ ಅಂತ ಹೇಳಿದ ಮೇಲೆ ಪೊಲೀಸರು ನಮಗೆ ಕಂಪ್ಲೇಂಟ್ ಬಂದಿರೋದಕ್ಕೇ ನಾವು ಬಂದಿರೋದು, ನಿಮ್ಮ ಮಕ್ಕಳನ್ನ ಕೇಳಿ ಇದು ಸತ್ಯನ ಸುಳ್ಳ ಅಂತ ಅವರೇ ಹೇಳ್ತಾರೆ ಅಂತ ಹೇಳಿದಾಗ ನಂದಕುಮಾರ ಕೇಶವ, ವಲ್ಲಭ ಮತ್ತು ಮಾಧವನನ್ನ ಹೇಳ್ರೋ ಇದು ಸುಳ್ಳು ಅಂತ, ನೀವು ಶ್ರೀಕಂಠನ ಮೇಲೆ ಹಲ್ಲೆ ಮಾಡಿದ್ರ ಅಂತ ಎಷ್ಟೇ ಕೇಳಿದ್ರು ಮೂವರು ಗಂಡ್ಮಕ್ಳು ಉತ್ತರ ಕೊಡದೆ ಸುಮ್ಮನೆ ಇರ್ತಾರೆ. ಆಗ ನಂದಕುಮಾರ ಪೊಲೀಸವರ ಹತ್ರ, ನೋಡಿದ್ರೆ ಸರ್, ಆ ಸೂರ್ಯಕಾಂತ್ ಕೊಟ್ಟಿರೋ ಕಂಪ್ಲೇಂಟ್ ಸುಳ್ಳು ಸರ್ ಅಂತ ಹೇಳಿದಾಗ ಆಗ ಮಾಧವ ನಿಜ ಅಪ್ಪ ಅಂತ ಬಾಯ್ಬಿಡ್ತಾನೆ. ಆಗ ನಂದಕುಮಾರ ಒಂದು ಕ್ಷಣ ಶಾಕ್ ಆಗ್ತಾನೆ, ಮತ್ತೆ ಮನೆಯವರೆಲ್ಲರೂ ಕೂಡ ಶಾಕ್ ಆಗಿ ಹೋಗ್ತಾರೆ. ಇದಾದ್ಮೇಲೆ ಪೊಲೀಸವರು, ಈಗಲಾದ್ರೂ ಗೊತ್ತಾಯ್ತಾ ಸರ್, ನಮ್ಮ ಡ್ಯೂಟಿ ಮಾಡೋದಕ್ಕೆ ಬಿಡಿ, ಏನೇ ಮಾತಾಡೋದಿದ್ರು ನೀವು ಸ್ಟೇಷನ್ಗೆ ಬಂದು ಮಾತಾಡಿ ಅಂತ ಹೇಳಿ ಆ ಮೂವರನ್ನ ಕರ್ಕೊಂಡೋಗಿ ಅರೆಸ್ಟ್ ಮಾಡ್ತಾನೆ. ನಂದಕುಮಾರ ಪೊಲೀಸರಿಗೆ ನಮ್ಮ ಮಕ್ಕಳು ಏನೇ ತಪ್ಪು ಮಾಡಿಲ್ಲ ಸರ್, ಬಿಟ್ಬಿಡಿ ಅಂತ ಎಷ್ಟೇ ಕೇಳ್ಕೊಂಡ್ರು ಈಚೆ ಸೂರ್ಯಕಾಂತ್ ಅವನ ಆಡದ ಮಾತಿಗೆ ಚಪ್ಪಾಳೆ ಹೊಡಿತಾ, ಏನಂದ, ನಮ್ಮ ಮನೆ ಮಗನಿಗೆ ನಿನ್ನ ಮಕ್ಳ ಕೈಲಿ ಹೊಡೆಸ್ಬಿಟ್ಟು ಏನೂ ಆಗಿಲ್ಲದೆ ಇರೋ ಥರ ಇಲ್ಲಿ ನಾಂದಿ ಶಾಸ್ತ್ರ ಮಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಪುನಃ ಚಂದ್ರಕಾಂತ್ ನಂದಕುಮಾರನಿಗೆ, ನಿನ್ನೆ ವಿಷಯ ಗೊತ್ತಾಗ್ತಿದ್ದ ಹಾಗೆ ನಾವು ಬಂದು ಹೊಡಿಬೋದಿತ್ತು, ಆದರೆ ಅದರಿಂದ ಬರೀ ಗಾಯಗಳಾಗುತ್ತೆ, ಆದರೆ ಈಗ ನಾವು ನಿನಗೆ ಕೊಡ್ತಾ ಇರೋ ಗಾಯ ಜೀವನ ಪರ್ಯಂತ ವಾಸಿಯಾಗಲ್ಲ, ನಿನ್ನ ಮಗನ ಮದುವೆ ನಿಲ್ಲಿಸಿ ನಾವು ಕೊಡ್ತಾ ಇರೋ ನೋವು ನಿನ್ನನ್ನು ಕಾಡ್ತಾನೆ ಇರುತ್ತೆ, ಇನ್ಮೇಲೆ ಅದು ಹೇಗೆ ಮದುವೆ ಮಾಡ್ತೀಯೋ ನಾನು ನೋಡ್ತೀನಿ ಮಾಡು ಅಂತ ಆವಾಜ್ ಆಗ್ತಾನೆ. ಇನ್ನು ಇದನ್ನು ಕೇಳಿಸ್ಕೊಂಡು ಅಲ್ಲೇ ಇದ್ದ ವಲ್ಲಭ ಚಂದ್ರಕಾಂತ್ಗೆ, ಏ ನಮ್ಮಪ್ಪನ ಮುಂದೆ ನಿಂತು ಮಾತಾಡೋ ಯೋಗ್ಯತೆನೂ ಇಲ್ಲ ನಿಮಗೆ, ನಿಜ ಹೇಳಬೇಕಂದ್ರೆ ಆ ಶ್ರೀಕಂಠನೇ ನಮ್ಮಪ್ಪನ ಮೇಲೆ ಕೈ ಮಾಡಿದ್ದು, ಹಾಗೆ ನೋಡಿದ್ರೆ ನಮ್ಮಪ್ಪನೇ ಅವನ ಮೇಲೆ ಕಂಪ್ಲೇಂಟ್ ಹಾಕಬೇಕು, ಒಂದು ಹುಡುಗನ ಜೀವನ ಹಾಳಬಾರ್ದು ಅಂತ ಸುಮ್ಮನೆ ಇದ್ರು, ಆದರೆ ನೀವುಗಳು ಒಂದು ಹುಡುಗನ ಜೀವನ ಹಾಳಾಗಲಿ ಅಂತ ಈ ಕೆಲಸ ಮಾಡಿದ್ದೀರಾ, ಇದೇ ನಿಮಗೂ ನಮ್ಮ ಅಪ್ಪನಿಗಿರೋ ವ್ಯತ್ಯಾಸ ಅಂತ ಹೇಳಿದಾಗ ಅವನು ವಲ್ಲಭನೇ ಬೈದು, ಇನ್ಸ್ಪೆಕ್ಟ್ರೆ ಎಳ್ಕೊಂಡೋಗಿ ಇವ್ರನ್ನ ಅಂತ ಕೋಪದಿಂದ ಹೇಳ್ತಾನೆ. ಇನ್ನು ಇದಾದ ನಂತರ ನಂದಕುಮಾರನ ಫ್ಯಾಮಿಲಿಯವರು ದುಃಖದಲ್ಲೇ ಇರ್ತಾರೆ. ಇದು ನೋಡಿ ಸೂರ್ಯಕಾಂತ ಚಿಟಿಕೆ ಹೊಡೆದು, ಏ ನಂದ, ಹೊಟ್ಟೆಯಲ್ಲಿ ಸಂಕಟ ಆಗ್ತಾ ಇದೆಯಾ? ಆಗ್ಲೇಬೇಕು, ನನಗೂ ಹೀಗೇ ಸಂಕಟ ಆಗಿತ್ತು, ಕನಸ್ಕಂಡಿದ್ದ ಮಕ್ಕಳು ಮದುವೆ ಮುರಿದು ಬಿದ್ದಾಗ ಯಾವ ತಂದೆಗಾದರೂ ಇದೇ ರೀತಿ ಸಂಕಟ ಆಗುತ್ತೆ. ನಾನು ನಿಮಗೆ ಗೊತ್ತಾಗಬೇಕು ಅಂತಾನೆ ನಿಮ್ಮನೇಲಿ ನಾಂದಿ ಶಾಸ್ತ್ರ ಮಾಡೋ ಟೈಮ್ನಲ್ಲೇ ಪೊಲೀಸ್ನವರು ಅಲ್ಲಿಗೆ ಬರೋ ಥರ ಮಾಡಿದೆ, ಕಂಕಣ ಕಟ್ಸ್ಕೊಳ್ಳೋ ಕೈಗೆ ಬೇಡಿ ಬೀಳೋ ಹಾಗೆ ಮಾಡಿದ್ದೀನಿ, ಇದೆಲ್ಲ ನೀನು ಮಾಡಿದ ಪಾಪಕ್ಕೆ ಸಿಗ್ತಾ ಇರೋ ಪ್ರತಿಫಲ, ಅನುಭವಿಸು ಅಂತ ದ್ವೇಷದಿಂದ ಕೋಪದಿಂದ ಹೇಳೋಗ್ತಾನೆ. ಇದನ್ನು ಕೇಳಿ ಅಲ್ಲೇ ಇದ್ದ ಗಿರಿಜಾ ತುಂಬ ಅಳೋದಕ್ಕೆ ಶುರು ಮಾಡ್ಕೋತಾಳೆ. ಆಗ ಮಗಳು ಸೊಸೆಯಂದಿರು ಸಮಾಧಾನ ಮಾಡ್ತಾರೆ. ಪುನಃ ಮೀನಾ ಮಾವನ ಹತ್ರ ಬಂದು ಗಾಬರಿಯಿಂದ, ಮಾವ ಅವ್ರು ಬೇಕು ಅಂತ ಈ ಥರ ಮಾಡಿಲ್ಲ ಮಾವ, ನಿಮ್ಮ ಮೇಲಿರೋ ಪ್ರೀತಿಗೆ ಆ ಶ್ರೀಕಂಠನ ಮೇಲೆ ಕೈ ಮಾಡಿದ್ದಾರೆ, ನೀವು ಚಿಂತೆ ಏನು ಮಾಡಬೇಡಿ, ಸ್ಟೇಷನ್ಗೆ ಹೋಗಿ ಅವ್ರನ್ನ ಬಿಡಿಸ್ಕೊಂಡು ಬರೋಣ ಬನ್ನಿ ಅಂತ ಕರೀತಾಳೆ. ಅಮೂಲ್ಯ ಮೀನಾಗೆ, ಅಕ್ಕ ನಾನು ಬರ್ತೀನಿ ಅಂತ ಹೇಳಿದಾಗ, ಬೇಡ ನೀವೆಲ್ಲ ಅತ್ತೆ ನೋಡ್ಕೊಳ್ಳಿ ಅಂತ ಹೇಳಿ ಮಾವನ್ ಕರ್ಕೊಂಡು ಸ್ಟೇಷನ್ಗೆ ಹೋಗ್ತಾಳೆ. ಪುನಃ ಅಮೂಲ್ಯ ಕೂಡ ನಾವು ಅವರನ್ನು ಬಿಡಿಸ್ಕೊಂಡು ಬರ್ತೀವಿ ಅಂತ ಹೇಳಿ ಅವಳು ಕೂಡ ಅವ್ರ ಹಿಂದೆನೇ ಹೋಗ್ತಾಳೆ. ಸ್ಟೇಷನ್ಗೆ ಬಂದು ಮೀನಾ ಮಾಧವ, ಕೇಶವ ಮತ್ತು ವಲ್ಲಭನ ಹತ್ರ ನೀವು ಯಾರು ಯೋಚನೆ ಮಾಡಬೇಡಿ, ಮಾವ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾರೆ ಅಂತ ಹೇಳಿದಾಗ ಗಂಡ ಕೇಶವ, ಮೀನಾ ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಪ್ಪ, ಸಾರಿ ಅಪ್ಪ ಅಂತ ಕೇಳ್ತಾ ಅಮ್ಮ ಆರಾಮಾಗಿದ್ದಾರಾ ಅಂತ ಕೇಳಿದಾಗ ಮೀನಾ ಅತ್ತೆ ಆರಾಮಾಗಿದ್ದಾರೆ ಕೇಶವ ಅಂತ ಹೇಳ್ತಾಳೆ. ಮತ್ತು ಅಮೂಲ್ಯ ಕೂಡ ವಲ್ಲಭನ ಹತ್ರ ಸಾರಿ ವಲ್ಲಭ, ಇದಕ್ಕೆಲ್ಲ ಕಾರಣ ನಾನೇ, ಮಾವ ಹೊಡ್ಸ್ಕೊಂಡಿದ್ದಕ್ಕೂ ನೀವಿಲ್ಲಿರೋದಕ್ಕೆ ನಾನೇ ಕಾರಣ ಅಂತ ಹೇಳಿದಾಗ ವಲ್ಲಭ, ಏ ಅಳ್ಬೇಡ, ನೀನು ಯಾಕೆ ಇದಕ್ಕೆಲ್ಲ ಕಾರಣ ಆಗ್ತೀಯಾ, ಇದೆಲ್ಲ ಆಗಿದ್ದು ಆ ಶ್ರೀಕಂಠಯಿಂದ, ನಿಮ್ಮಪ್ಪ ಚಪ್ರಶಾಸ್ತ್ರ ದಿನಾನೇ ನಮ್ಮ ಮರ್ಯಾದೆ ಕಳಿಬೇಕು ಅಂತಾನೆ ಹೀಗೆ ಮಾಡಿರೋದು, ನೀನು ಅಳ್ಬೇಡ ಅಂತ ಹೇಳ್ತಾನೆ. ಪೊಲೀಸರು, ರೀ ನೀವು ಮಾತಾಡಿ ಸಾಕು ಬನ್ನಿ ಈ ಕಡೆ ಅಂತ ಹೇಳಿದಾಗ ನಂದಕುಮಾರ, ಏನು ಸರ್ ಇವರನ್ನು ಹೀಗೆ ಕೂರಿಸ್ಬಿಟ್ಟಿದ್ದೀರಾ ಅಂತ ಕೇಳಿದಾಗ ಕ್ರೈಮ್ ಮಾಡಿರೋರನ್ನ ಇನ್ನೆಲ್ಲರೂ ಇರಿಸ್ಬೇಕು. ಮತ್ತೆ ನಂದಕುಮಾರ, ಸರ್ ಆ ಶ್ರೀಕಂಠ ಮೊದಲು ನನಗೆ ಹೊಡೆದಿದ್ದಕ್ಕೆ ಇವರು ಕೂಡ ಅವನ ಮೇಲೆ ಕೈ ಮಾಡಿದ್ದಾರೆ, ವಿಚಾರಣೆಗೆ ಆ ಶ್ರೀಕಂಠನು ಇರಬೇಕಲ್ವಾ ಸರ್ ಅಂತ ಹೇಳಿದಾಗ ಇದು ಯಾವ ನ್ಯಾಯ ಸರ್ ಅಂತ ಕೇಳಿದಾಗ ಪೊಲೀಸರು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಕ್ಕೆ ನಾವು ನಮ್ಮ ಡ್ಯೂಟಿ ಮಾಡ್ತಾ ಇದ್ದೀವಿ ಅಷ್ಟೇ, ರಕ್ತ ಬರೋ ಹಾಗೆ ಬರ್ತಿದ್ದಾಗೆ ನಿಮ್ಮ ಮಕ್ಕಳು ಹೊಡೆದಿದ್ದಾರೆ, ಇನ್ನೇನು FIR ಹಾಕಬೇಕು ಅಷ್ಟೇ, ನೀವೇನೇ ಮಾತಾಡ್ದಿದ್ರು ಕೋರ್ಟಿಗೆ ಬಂದು ಮಾತಾಡಿ, ಪ್ಲೀಸ್ ಇಲ್ಲಿಂದ ಹೊರಡಿ ಅಂತ ಪೊಲೀಸು ಹೇಳ್ತಾನೆ. ಆಗ ನಂದಕುಮಾರ ಸುಮ್ಮನಾಗಿ ಈಚೆಗೆ ಬರ್ತಾನೆ. ಇದನ್ನ ನೋಡಿ ಕೇಶವ, ಅಪ್ಪನ ಮಕ್ಕ ಈ ರೀತಿ ನೋಡೋದಕ್ಕೆ ನಮಗೆ ಬೇಜಾರಾಗ್ತಿದೆ, ಇಲ್ಲಿವರೆಗೂ ಒಂದು ಸಲಾನು ಸ್ಟೇಷನ್ ಮೆಟ್ಲು ಹತ್ತದವರೇ ಅಲ್ಲ, ಇವತ್ತು ನಮ್ಮಿಂದಾಗಿ ಅಂತ ಹೇಳ್ತಾನೆ. ಈ ಕಡೆ ಮೀನಾ ಮಾವನ ಹತ್ರ ಈಗೇನು ಮಾಡೋದು ಮಾವ ಅಂತ ಕೇಳಿದಾಗ ಅಮೂಲ್ಯ ಮೀನಾಗೆ, ಅಕ್ಕ ನನ್ನ ಅಪ್ಪನ ಕೈಕಾಲು ಹಿಡ್ದಾದ್ರೂ ಕಂಪ್ಲೇಂಟ್ ವಾಪಸ್ ತಗೊಳ್ಳಕ್ಕೆ ಹೇಳ ಅಂತ ಕೇಳಿದಾಗ ಮೀನಾ, ಏ ಅಮ್ಮು ಅವ್ರು ನೀನು ಕೇಳಿದ ತಕ್ಷಣ ಕೇಳ್ಬಿಡ್ತಾರ, ಸುಮ್ಮನೆ ಇರು ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಈ ಥರ ಆಗಿರುವುದನ್ನು ನೋಡಿ ನಂದಕುಮಾರನ ಮಗಳು ಧನ್ಯ ಅಮ್ಮನಿಗೆ, ಇದೆಲ್ಲ ಮೊದಲು ಶುರುವಾಗಿದೆ ಅಮೂಲ್ಯೆಯಿಂದ, ಅವಳು ಏನಕ್ಕೆ ಹೋಗ್ಬೇಕಾಗಿತ್ತು ಅಲ್ಲಿಗೆ, ಅದು ನಿನಗೂ ತವರು ಮನ್ತಾನೆ, ಅವಳನ್ನು ಕಟ್ಕೊಂಡು ಬಂದಿದ್ದಾನೆ ಆ ವಲ್ಲಭ, ಅವನಿಗೆ ಬುದ್ಧಿ ಇಲ್ಲ ಅಂತ ಅಮೂಲ್ಯಗೆ ಬೈತಾ ಇರಬೇಕಾದ್ರೆ ಗಿರಿಜಾ, ಧನ್ಯ ಸ್ವಲ್ಪ ಸುಮ್ಮನೆ ಇರ್ತೀಯಾ, ಅವಳು ಬೇಕು ಅಂತ ಹೋಗಿಲ್ಲ ಕಣೆ, ಕಲಾ ಕಾಲ್ ಜಾರಿ ಬಿದ್ದು ಏಟ್ ಮಾಡ್ಕೊಂಡ್ಲು, ಅದು ಅವಳ ಸಹಾಯಕ್ಕೆ ಅಂತ ಅವಳು ಹೋಗಿದ್ದು ಅಂತ ಸೊಸೆ ಪರ ಮಾತಾಡ್ತಾ, ಇದರಲ್ಲಿ ನಿಮ್ಮ ತಮ್ಮಂದಿರದೆ ಕಣೆ ತಪ್ಪಿರೋದು, ನಿಮ್ಮಪ್ಪನೇ ಅವರ ಸಹವಾಸ ಬೇಡ ಅಂತ ದೂರ ಇದ್ದಾರೆ, ಅಂಥದ್ರಲ್ಲಿ ಇವ್ರಿಗೇನೇ ಆಗಿತ್ತು ದಾಡಿ ಅಂತ ಗಂಡು ಮಕ್ಕಳನ್ನೇ ಬೈತಾಳೆ. ಆಗ ರಕ್ಷಾ ಅಮ್ಮನಿಗೆ ಸಮಾಧಾನ ಮಾಡಿ, ಅಮ್ಮ ಅಪ್ಪ ಹೋಗಿದ್ದಾರೆ ತಾನೆ ಅಂತ ಹೇಳಿದಾಗ ಗಿರಿಜಾ, ಹೋದ ತಕ್ಷಣ ಅವ್ರನ್ನ ಬಿಟ್ಟು ಕಳಿಸ್ಬಿಡ್ತಾರಾ, ಇಷ್ಟು ವರ್ಷದಲ್ಲಿ ಒಂದೇ ಒಂದು ಸಲನಾದರೂ ನಮ್ಮ ಯಜಮಾನರು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತದವರೇ ಅಲ್ಲ, ಆದರೆ ಇವತ್ತು ಈ ಮಕ್ಕಳಿಂದಾಗಿ ಎಂಥ ಪರಿಸ್ಥಿತಿ ಬಂತೆ ನಮಗೆ ಅಂತ ಗೋಳಾಡ್ತಾಳೆ. ಇದಕ್ಕೆ ಮಗಳು ಧನ್ಯ, ಅಪ್ಪ ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದ್ರಂತೆ, ಅವ್ರು ಹೊರಟಿದ್ದಾರೆ, ಎಲ್ಲ ನೋಡ್ಕೋತಾರೆ ಅಮ್ಮ, ನೀನು ಸಮಾಧಾನ ಮಾಡ್ಕೊ ಅಂತ ಹೇಳ್ತಾಳೆ. ಇದಕ್ಕೆ ಗಿರಿಜಾ, ನಾಂದಿ ಶಾಸ್ತ್ರ ಮಾಡೋ ಟೈಮ್ನಲ್ಲಿ ಈ ಥರ ಎಲ್ಲ ಆಯ್ತಲ್ಲ, ಇನ್ನೇನು ನಾಳಿದ್ದು ಮದುವೆ ಮಾಧವಂದು ಮದುವೆ ದಿನ ಪೊಲೀಸರು ಬಿಡದೇ ಇದ್ರೆ ಏನು ಮಾಡೋದೆ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಇದನ್ನು ಕೇಳಿಸ್ಕೊಂಡು ಅಲ್ಲೇ ಇದ್ದ ಪಕ್ಕದ ಮನೆಯವರೆಲ್ಲರೂ, ನಂದಣ್ಣ ಮಗುನ ಮದುವೆ ಶಾಸ್ತ್ರನ ಎಷ್ಟು ಖುಷಿ ಖುಷಿಯಿಂದ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರು, ಆದರೆ ಈ ರೀತಿ ಆಗೋಯ್ತಲ್ಲ ಗಿರಿಜಾಕ, ಹೌದು ನಾಂದಿ ಶಾಸ್ತ್ರ ಅರ್ಧಕ್ಕೆ ನಿಂತೋದ್ರೆ ಅಪ್ಶಕುನ ಇನ್ನೇನು ಕಾದಿದೆಯೋ ಅಂತ ಹೇಳಿದಾಗ ಗಿರಿಜಾ ಇನ್ನಷ್ಟು ಅಳ್ತಾ ಗೋಳಾಡ್ತಾಳೆ. ಇನ್ನು ಈ ಕಡೆ ಪ್ರಿಯಾಗೆ ಅವಳ ತಾಯಿ ವೀಣಾ, ಅಳಿಯಂದ್ರ ಮನೇಲಿ ಚಪ್ರಶಾಸ್ತ್ರ ಚೆನ್ನಾಗಾಯ್ತಂತ ಫೋಟೋ ಕಳ್ಸಕ್ಕೆ ಹೇಳೆ, ನಾವು ಮನೆನೂ ಸರಿಯಾಗಿ ನೋಡಿಲ್ಲ ಅಂತ ಹೇಳಿದಾಗ ಪ್ರಿಯಾ ಅಮ್ಮ ಅಮ್ಮ ಅವ್ರು ನನ್ನ ಫೋನೇ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಾಳೆ. ಇದಕ್ಕಪ್ಪ ಎಲ್ಲೋ ಬ್ಯುಸಿ ಇದ್ದಾರೆ ಅಂತ ಅನಿಸುತ್ತೆ, ಇನ್ನೂ ಶಾಸ್ತ್ರಗಳಿದೆಯಲ್ಲ ಮಗಳೇ ಅಂತ ಹೇಳ್ತಾನೆ. ಪುನಃ ವೀಣಾ, ಹೌದು ಕಣೆ, ನಾನೇ ಗಿರಿಜಾ ಹತ್ರ ಮಾತಾಡಿ ಹೇಗಾಯ್ತು ಶಾಸ್ತ್ರ ಇಲ್ಲ ಅಂತ ವಿಚಾರಿಸ್ತೀನಿ ಇರು ಅಂತ ಹೇಳಿ ಗಿರಿಜಾಗೆ ಕಾಲ್ ಮಾಡ್ತಾಳೆ. ಆಗ ಕಾಲ್ ರಕ್ಷಣಾ ನೋಡಿ ಅಮ್ಮನಿಗೆ, ಅಮ್ಮ ವೀಣಾ ಆಂಟಿ ಕಾಲ್ ಮಾಡ್ತಾ ಇರೋದು ಅಂತ ಹೇಳಿದಾಗ, ಅಯ್ಯೋ ಬೀಗ್ರ ಫೋನ್ ಮಾಡ್ತಾ ಇರೋದು, ಅವ್ರಿಗೆ ಏನಂತ ಹೇಳಿ ಅಂತ ಗಿರಿಜಾ ಗೋಳಾಡ್ತಾಳೆ. ಮಗಳು ಧನಿಯಾ, ಅಮ್ಮ ಮಾಧವನ್ನ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ ಅಂತ ಮಾತ್ರ ಹೇಳ್ಬೇಡ, ಆಮೇಲೆ ಅವ್ರ ಮನಸ್ಸು ಬದಲಾಯಿಸ್ಬಿಟ್ರೆ ಕಷ್ಟ ಅಂತ ಹೇಳಿದಾಗ ಅಮ್ಮ ಈಗ ನಾವು ಹೇಳದೇ ಇದ್ರು ಮುಂದೆ ಅವ್ರಿಗೆ ಗೊತ್ತಾಗೇ ಆಗುತ್ತೆ ಕಣೆ ಅಂತ ಹೇಳಿ ಕಾಲ್ ರಿಸೀವ್ ಮಾಡಿದಾಗ ಆ ಕಡೆಯಿಂದ ವೀಣಾ, ಬೀಗ್ತಿಯಮ್ಮ ಚಪ್ರಶಾಸ್ತ್ರ ನಾಂದಿ ಶಾಸ್ತ್ರ ಸಂಬಂಧಿಕರು ಅಂತ ಎಲ್ಲ ಬ್ಯುಸಿ ಇರ್ತೀರಾ, ಇಲ್ಲಿ ನನ್ನ ಪರಿಸ್ಥಿತಿನೂ ಹಾಗೇನೇ ಇದೆ. ಮತ್ತೆ ಬೀಗ್ತಿಯಮ್ಮ ಎಲ್ಲ ಶಾಸ್ತ್ರ ಚೆನ್ನಾಗಾಯ್ತಾ, ಮತ್ತೆ ಅಳಿಯಂದ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಗಿರಿಜಾ ಫೋನಲ್ಲಿ ಅಳೋದಕ್ಕೆ ಶುರು ಮಾಡ್ಕೋತಾಳೆ. ಇದನ್ನ ಕೇಳಿಸ್ಕೊಳ್ತಿದ್ದಾಗೆ ವೀಣಾ, ಯಾಕೇನಾಯ್ತು, ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳಿದಾಗ ಅದು ಅದು ಅಂತ ಗಿರಿಜಾ ಹೇಳೋಕ್ ಬಂದಾಗ ಅಲ್ಲೇ ಇದ್ದ ಅಕ್ಕಪಕ್ಕದ ಮನೆಯವರು, ಅಲ್ವೇ ಸರೋಜಾ, ಮದುಮಗ ಮನೆಯಲ್ಲಿ ಮದುವೆ ಸಂಭ್ರಮ ನಡೀತಾ ಇರಬೇಕಾದ್ರೆ ಅರೆಸ್ಟ್ ಆಗಿ ಹೋದ ಅಂದರೆ ಈ ಮದುವೆ ನಡೆಯುತ್ತೇನೆ, ಮದುಮಗ ಮಾತ್ರ ಅರೆಸ್ಟ್ ಆಗಿದ್ದರೆ ಹೋಗ್ಲಿ ಅನ್ಬೋದಿತ್ತು, ಆದರೆ ಅವ್ರ ತಮ್ಮಂದಿರು ಬೇರೆ ಅರೆಸ್ಟ್ ಆಗಿದ್ದಾರೆ, ಇನ್ನು ಈ ಮನೆಯಲ್ಲಿ ಒಂದು ಶುಭ ಕಾರ್ಯನೂ ನಡೆಯಲ್ಲ ಅನ್ಕೋ, ಅನ್ಯಾಯವಾಗಿ ಎದುರುಗಡೆ ಮನು ಹುಡುಗನಿಗೆ ಯಾಕೆ ಹೊಡಿಬೇಕಾಗಿತ್ತು ಅಂತೆಲ್ಲ ಮಾತಾಡ್ಕೋತಾರೆ. ಇದನ್ನ ಗಿರಿಜಾ ಕೇಳಿಸ್ಕೊಂಡು ಅಳ್ತಾ ಫೋನನ್ನೇ ಕಟ್ ಮಾಡ್ತಾಳೆ. ಇನ್ನು ಇದನ್ನೆಲ್ಲ ಕೇಳಿಸ್ಕೊಂಡು ವೀಣಾ ಅಳ್ತಾ ಗಾಬರಿಯಿಂದ ಏನಾಗ್ತಾ ಇದೆ ಇಲ್ಲಿ ಅಂತ ಕೇಳಿದಾಗ ಗಂಡ ಯಾಕೆ ಅಳ್ತಾ ಇದೆಯಾ ವೀಣಾ ಅಂತ ಕೇಳಿದಾಗ ಅಳಿಯಂದ್ರನ ಮತ್ತು ಅವ್ರ ತಮ್ಮಂದ್ರನ್ನ ಪೊಲೀಸರು ಎಳ್ಕೊಂಡು ಹೋಗಿದ್ದಾರೆ ಅಂತೆ ರೀ ಅಂತ ಹೇಳ್ತಾಳೆ. ಆಗ ಮನೆಯವರೆಲ್ರಿಗೂ ಒಂದು ಕ್ಷಣ ಶಾಕ್ ಆಗುತ್ತೆ. ಆಗ ಗಂಡ ಯಾಕಂತೆ ಅವ್ರೇನು ಮಾಡಿದ್ರು ಅಂತ ಕೇಳಿದಾಗ ವೀಣಾ ಅದೇ ರೀ ಅದು ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಪುನಃ ಪ್ರಿಯಾ, ಅಯ್ಯೋ ಇರುವೆಗೂ ಕೂಡ ನೋವಾಗುತ್ತೆ ಅನ್ನೋರು ಏನು ತಪ್ಪು ಮಾಡಿದ್ರು, ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋದ್ರು ಅಂತ ಗಾಬರಿಯಿಂದ ಅವಳು ಕೂಡ ಅಳೋಕೆ ಶುರು ಮಾಡ್ಕೋತಾಳೆ. ಆಗ ಗಂಡ, ವೀಣಾ ಚಪ್ರಶಾಸ್ತ್ರ ದಿನಾನೇ ಈ ರೀತಿ ಆಯ್ತಲ್ಲ, ನಮ್ಮ ಹುಡುಗಿ ಜಾತಕದಲ್ಲಿ ಏನೋ ದೋಷ ಇದೆ ಅಂತ ಅವ್ರಿಗೆ ಅನುಮಾನ ಬಂದೇ ಇರುತ್ತೆ ಕಣೆ ಅಂತ ಹೇಳಿದಾಗ, ರೀ ಅವ್ರು ಏನಾದರೂ ಜಾತಕ ತೋರಿಸಿದ್ರೆ ಈ ಮದುವೆನೇ ಮುರಿದೋಗುತ್ತಲ್ಲ ರೀ, ಅವರು ನಮ್ಮ ಬೀಗ್ರಲ್ವಾ, ಇಂಥ ಕಷ್ಟದ ಟೈಮಲ್ಲಿ ನಾವು ಅವ್ರ ಜೊತೆ ಇರಬೇಕು, ಬನ್ನಿ ನಾವು ಕೂಡ ಸ್ಟೇಷನ್ಗೆ ಹೋಗೋಣ ಅಂತ ಹೇಳಿ ವೀಣಾ ಗಂಡನ ಕರ್ಕೊಂಡೋಗಿ ಸ್ಟೇಷನ್ಗೆ ಬರ್ತಾಳೆ. ಪ್ರಿಯಾ ಕೂಡ ಅಮ್ಮ ನಾನು ಬರ್ತೀನಿ ಅಂತ ಹೇಳಿದಾಗ ವೀಣಾ ಸರಿ ಬಾ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ನಂದಕುಮಾರ್ ನಡೆದ ವಿಷಯವನ್ನೆಲ್ಲ ತನ್ನ ಅಳಿಯನ ಹತ್ರ ಹೇಳಿದಾಗ ಅವನು, ಮವ ನೀವೇನು ಟೆನ್ಷನ್ ಆಗ್ಬೇಡಿ, ನಾನು ಬಂದಿದ್ದೀನಲ್ಲ, ನಾನು ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೀನಿ ಅಂತ ಹೇಳ್ತೀನಿ. ಈ ಕಡೆ ಸೊಸೆ ಮೀನಾಗೆ, ನಂದಕುಮಾರ ಈ ವಿಷಯ ಪ್ರಿಯಾ ಅವ್ರ ಮನೆ ಗೊತ್ತಾಗಿ ಮಾಧವನ ಮದುವೆ ಎಲ್ಲಿ ನಿಂತೋಗುತ್ತೋ ಅದೇ ಗಾಬರಿ ಅಂತ ಹೇಳ್ತಾ ಇರಬೇಕಾದ್ರೆ ಮೀನಾ ಮಾವನಿಗೆ ಸಮಾಧಾನ ಮಾಡ್ತಾಳೆ. ಅಮೂಲ್ಯ ಕೂಡ ಪ್ರಿಯಾ ಅವ್ರ ಮನೆಯವರು ಇಲ್ಲಿವರೆಗೂ ನಮ್ಮ ಮನೆ ಕಷ್ಟ ಎಲ್ಲ ಅರ್ಥ ಮಾಡಿಕೊಂಡಿದ್ದಾರೆ, ಹಾಗೆ ಇದು ಕೂಡ ಅರ್ಥ ಮಾಡ್ಕೋಬೋದಲ್ವಾ ಅಕ್ಕ ಅಂತ ಕೇಳಿದಾಗ ಮೀನಾ ನೋಡ್ಬೇಕಮ್ಮು ಅಂತ ಹೇಳ್ತಾಳೆ. ಇನ್ನು ಅಷ್ಟರಲ್ಲೇ ಪ್ರಿಯಾ ಮನೆಯವರು ಸ್ಟೇಷನ್ಗೆ ಬರ್ತಾರೆ. ಪ್ರಿಯಾ ನಂದಕುಮಾರನ ಹತ್ರ ಬಂದು ಅಳ್ತಾ, ಮಾವ ಅವ್ರಿಗೇನಾಗಿದೆ, ಪೊಲೀಸ್ ಅವ್ರು ಏನಾದರೂ ಹೊಡೆದ್ರ ಅಂತ ಕೇಳಿದಾಗ ಅಪ್ಪ ಪರಮೇಶ್, ಬೀಗ್ರೆ ವಿಷಯ ಗೊತ್ತಾಗ್ಲಿಂದಲೂ ನನ್ನ ಮಗಳು ಹೀಗೆ ತುಂಬ ಅಳ್ತಾ ಇದ್ದಾಳೆ, ಅಳಿಯಂದ್ರಿಗೆ ಏನಾಯ್ತು ಅಂತ ಕೇಳಿದಾಗ ತಾಯಿ ವೀಣಾ ಕೂಡ ಮಗಳಿಗೆ ಅಳಿಯಂದ್ರಿಗೆ ಏನೂ ಆಗಲ್ಲ ಅಂತ ಸಮಾಧಾನ ಮಾಡ್ತಾಳೆ. ಇದು ನೋಡಿ ಮೀನಾ ಅಮ್ಮುಗೆ, ಇದು ಯಾಕೋ ಓವರ್ ಅಂತ ಅನಿಸ್ಲಿಲ್ವಾ, ನಾವು ಕೂಡ ನಮ್ಮ ಗಂಡಂದಿರ ಹತ್ರ ಹೋಗಿ ಈ ಥರ ಬಿಕ್ಕಿ ಬಿಕ್ಕಿ ಅಳ್ಬೇಕಾ ಅಂತ ಹೇಳ್ತಾಳೆ. ಪ್ರಿಯಾ ಈ ರೀತಿ ಅಳ್ತಾ ಇರೋದನ್ನ ನೋಡಿ ನಂದಕುಮಾರ, ನಮ್ಮ ಅಳಿಯಂದ್ರು ಒಳಗಡೆ ಹೋಗಿದ್ದಾರೆ, ನೀನು ಅಳ್ಬೇಡ ಅಮ್ಮ ಅಂತ ಸೊಸೆಗೆ ಸಮಾಧಾನ ಮಾಡ್ತಾನೆ. ಆಗ ವೀಣಾ, ನಾವು ಮೊದಲು ಅಳಿಯಂದ್ರು ನೋಡ್ಬೇಕು ಅಂತ ಹೇಳಿ ಅವರೆಲ್ಲರೂ ಸ್ಟೇಷನ್ ಒಳಗೆ ಹೋಗ್ತಾರೆ. ಪ್ರಿಯಾ ಮಾಧವನ್ ಕೈ ಹಿಡಿದು, ರೀ ಏನ್ರಿ ಇದೆಲ್ಲ ಅಂತ ಅಳ್ತಾ ಕೇಳ್ತಾಳೆ. ಪುನಃ ವೀಣಾ ಕೂಡ, ಅಯ್ಯಯ್ಯಯ್ಯೋ, ಬ್ರಹ್ಮ ವಿಷ್ಣು ಮಹೇಶ್ವರ ಇರೋ ಥರ ಮಕ್ಕಳನ್ನ ಈ ಪೊಲೀಸ್ ಸ್ಟೇಷನ್ ಬಂದು ಕೂರ್ಸಿ ಹೊಟ್ಟೆ ಉರಿಸ್ತಾ ಇದ್ದಾರಲ್ಲ, ಅವ್ರು ಚೆನ್ನಾಗಿರಲ್ಲ, ಉದ್ಧಾರ ಆಗಲ್ಲ ಅಂತ ಶಾಪ ಹಾಕ್ತಾಳೆ. ಇದಾದ್ಮೇಲೆ ಪರಮೇಶ್ ಪೊಲೀಸವ್ರ ಹತ್ರ, ರೀ ಸ್ವಾಮಿ, ಎಷ್ಟ್ರೀ ಧೈರ್ಯ ನಿಮಗೆ, ನಮ್ಮನೆ ಅಳಿಯಂದ್ರು ಈ ಪರಮೇಶ್ ಅಳಿಯಂದ್ರಿನೇ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀರಾ, ನಾನು ಯಾರು ಅಂತ ಗೊತ್ತಿಲ್ಲ ನಿಮಗೆ, ಯಾರ ಕಡೆ ಫೋನ್ ಮಾಡಿಸಿದ್ರೇನೆ ನಮ್ಮ ಅಳಿಯಂದ್ರೆ ಬಿಟ್ಟು ಕಳಿಸ್ತೀರಾ ಹೇಳ್ರಿ ನೀವು, DSP ಕಡೆಯಿಂದನಾ ಅಥವಾ SP ಕಡೆಯಿಂದ ಫೋನ್ ಮಾಡಿಸ್ಲಾ ಅಂತ ಅವಾಜ್ ಆಗ್ತಾನೆ ಇರ್ತಾನೆ. ಇದು ಪೊಲೀಸರು, ಏ ನಿಲ್ಲಿಸ್ರಿ ಸಾಕು, ಸ್ಟೇಷನಲ್ಲಿ ಯಾರು ಇರಬಾರ್ದು, ಇವ್ರನ್ನೆಲ್ಲ ಹೊರಗೆ ಕಳಿಸಿ ಫಸ್ಟು ಅಂತ ರೇಗ್ತಾನೆ. ಇದಕ್ಕೆ ಪರಮೇಶ್, ಆಯಿತು ಸರ್, ಅದನ್ನೇ ನಿಧಾನ ಕೇಳ್ಬೋದಲ್ವಾ ಅಂತ ಸಾಫ್ಟಾಗಿ ಮಾತಾಡ್ತಾನೆ. ಆಗ ನಂದಕುಮಾರ್ ಪರಮೇಶ್ನ ಹೊರಗಡೆ ಮಾತಾಡೋಣ ನಡೀರಿ ಅಂತ ಕರ್ಕೊಂಡು ಹೋಗ್ತಾನೆ. ಇನ್ನು ಈ ಕಡೆ ಸುಕನ್ಯಾ ಮಾಧವನ್ನ ನೆನೆಸ್ಕೊಂಡು, ಆಫೀಸ್ಗೆ ಫಸ್ಟ್ ಡೇ, ಕೆಲಸನೂ ಬೇಗ ಮುಗಿತು, ಹೊಸ ಜೀವನ ಹೊಸ ಮನೆ, ಮಾಧವ ನನಗೆ ಸಿಕ್ಕಿದ್ರಿಂದಲೇ ಅವನಲ್ಲಿ ಹೊಸ ಜೀವನ ನನಗೆ ಹೊಸ ಜೀವನನೇ ಕೊಟ್ಬಿಟ್ಟಿದ್ದಾನೆ, ಎಷ್ಟು ಒಳ್ಳೆಯವನವನು, ಇರು ಅಂತ ಅವನಿಗೆ ಒಂದು ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಾಳೆ. ಮಾಧವ ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ, ಏನಾದರೂ ಬ್ಯುಸಿ ಇರ್ಬೋದಾ ಅಂತ ಸುಕನ್ಯಾ ತನಗೆ ತಾನೇ ಹೇಳ್ಕೊತಾಳೆ. ಆಗ ಮಾವ ಮಾಧವ ಸಮಾಧಾನ ಮಾಡ್ತಾನೆ. ಅಷ್ಟರಲ್ಲಿ ನಂದಕುಮಾರನ ಅಳಿಯ ಈಚೆಗೆ ಬರ್ತಾನೆ. ಮಾವ ಅಳಿಯಂದ್ರೆ ಏನಾಯಿತು ಅಂತ ನಂದಕುಮಾರ್ ಕೇಳಿದಾಗ, ಅಳಿಯ ಮಾವ ಅವ್ರು ಸೂರ್ಯಕಾಂತ್ ಹತ್ರ ದುಡ್ಡು ತಗೊಂಡಿರ್ಬೇಕು ಅಂತ ಅನಿಸುತ್ತೆ, ಅದಕ್ಕೆ ನಾನು ಏನೇ ಹೇಳಿದ್ರು ಅವ್ರು ಕೇಳೋಕೆ ರೆಡಿ ಇಲ್ಲ, ಅವರಪ್ಪ ಏನೇ ಇದ್ರೂ ಕೋರ್ಟಲ್ಲೇ ನೋಡ್ಕೊಳ್ಳಿ ಅಂತ ಅಳಿಯ ಹೇಳ್ತಾನೆ. ಇದನ್ನು ಕೇಳಿಸ್ಕೊಂಡ ಮೀನಾ, ಅಯ್ಯೋ ದೇವ್ರೆ ಈಗೇನು ಮಾಡೋದಣ್ಣ ಅಂತ ಹೇಳ್ತಾಳೆ. ಅದಕ್ಕೆ ನಂದಕುಮಾರ್ ಅಳಿಯ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಮಾವ, ಅದಕ್ಕೆ ನಾವು ಒಂದು ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದಾಗ ನಂದಕುಮಾರ್ ಅಂದರೆ ಅಂತಹ ಪುನಃ ಹೇಳಿದಾಗ ನಂದಕುಮಾರ್ ಅಳಿಯ, ಅಮೂಲ್ಯ ನಿಮ್ಮಣ್ಣ ನಿನಗೆ ತಾನೇ ಫಸ್ಟ್ ಹೊಡೆದಿದ್ದು, ನೀನು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡು, ಆಗ ಅವರೇ ದಾರಿಗೆ ಬರ್ತಾರೆ ಅಂತ ಹೇಳ್ತಾನೆ. ಆದರೆ ನಂದಕುಮಾರ್ ಇದು ಒಪ್ಕೊಳ್ಳಲ್ಲ. ಅಳಿಯ ಮಾವ ಈಗೇನೂ ಮಾಡಲಿಲ್ಲ ಅಂದರೆ ಇನ್ನೆರಡು ದಿನ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ನಂದಕುಮಾರ್, ನನ್ನ ಮಕ್ಕಳು ಏನೂ ತಪ್ಪು ಮಾಡಿಲ್ಲ, ಹೊಡೆದಿದ್ದು ಆ ಶ್ರೀಕಂಠನೇ, ನಾವು ಏನೇ ಇದ್ರೂ ಕೋರ್ಟ್ಗೆ ಹೋಗೋಣ ನಡೀರಿ ಅಂತ ಹೇಳಿದಾಗ ಮಾವ ಕೋರ್ಟ್ಗೆ ಹೋಗೋದು ದೊಡ್ಡದ ವಿಚಾರ ಅಲ್ಲ, ಒಂದ್ಸಲ ಕೋರ್ಟ್ ಮೆಟ್ಟಲು ಹತ್ತದ ಮೇಲೆ ಹೋಗೋದು ಬರೋದು ಇದ್ದೇ ಇರುತ್ತೆ, ಮಾಧವನ್ ಮದ್ವೆ ಮುಂದಿಟ್ಕೊಂಡು ಈ ಕೋರ್ಟು ಕೇಸು ವಿಚಾರ ಎಲ್ಲ ಬೇಕಾ ಮಾವ ಅಂತ ಹೇಳ್ತಾನೆ. ಅದೇ ಅಮೂಲ್ಯ ಏನಾದರೂ ಶ್ರೀಕಂಠನ ಮೇಲೆ ಕಂಪ್ಲೇಂಟ್ ಕೊಟ್ರೆ ಆಗ ಸೂರ್ಯಕಾಂತ್ ಲಾಕ್ ಆಗ್ತಾನೆ, ಅದರಲ್ಲೂ ಒಂದು ಹುಡುಗಿ ಕಂಪ್ಲೇಂಟ್ ಕೊಟ್ರೆ ಕೇಸು ತುಂಬಾ ಸ್ಟ್ರಾಂಗ್ ಆಗುತ್ತೆ ಮಾವ, ಮಾವ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಅಳಿಯ ಹೇಳ್ತಾನೆ. ಇದಕ್ಕೆ ಅಮೂಲ್ಯ ಮಾವನಿಗೆ, ಮಾವ ನನ್ನ ಅಣ್ಣನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಪೊಲೀಸ್ನವರು ಚಂದ್ರಕಾಂತ್ಗೆ ಫೋನ್ ಮಾಡ್ತಾರೆ. ಆಗ ವಿಷಯ ಕೇಳಿ ಚಂದ್ರಕಾಂತ್ ಅಮೂಲ್ಯನ ಮುಂದೆ ಇಟ್ಕೊಂಡು ಆ ಶ್ರೀಕಂಠನ ಮೇಲೆ